ಸರ್ ಇವತ್ತು ಗೌರಿ ಗಣೇಶ ಹಬ್ಬದ ವಿಶೇಷವಾಗಿ ಏನೊಂದು ಕಾರ್ಯಕ್ರಮ ಹೋಗಿದ್ದೀರಾ ಸರ್ ಮೊದಲನೇದಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ಮತ್ತು ದೇವಸ್ಥಾನಗಳ ವಿಭಾಗದ ವತಿಯಿಂದ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಮತ್ತೆ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಇಂದು ಒಂದು ಐವತ್ತರಿಂದ ನೂರು ಜನ ಒಂದು ಹೆಣ್ಮಕ್ಳಿಗೆ ಒಂದು ಬಳೆ ಮತ್ತೆ ಬ್ಲೌಸ್ ಪೀಸ್ ಕೂಡ ನಿನ್ನೆ ಕಾರ್ಯಕ್ರಮ ಹದ್ವರ ಬಂತು ಮತ್ತೆ ಇವತ್ತು ಒಂದು ಚಿಕ್ಕದಾಗಿ ಯಾಕಂದ್ರೆ ಆ ಸೊಗಡು ಬಿಡಬಾರದಲ್ಲ ಅನ್ನೋ ಉದ್ದೇಶಕ್ಕೆ ಬ್ಲೌಸ್ ಪೀಸ್ ಮತ್ತೆ ಬಳೆ ಅಷ್ಟ ಕುಂಕುಮ ಕೊಡುವಂಥ ಕಾರ್ಯಕ್ರಮನ ಸಂಜೆ ಇಟ್ಕೊಂಡಿದ್ದೀವಿ ಒಂದು ನಮ್ಮ ಗಣೇಶ ದೇವಸ್ಥಾನ ದಿವ್ಯಾ ಇದು ಹೆಚ್ಚಿನ ರೀತಿ ಎಲ್ಲರೂ ನಮ್ಮ ಅಕ್ಕಪಕ್ಕದ ಹೆಣ್ಮಕ್ಳು ಈ ಗೌರಿ ಗಣೇಶ ಹಬ್ಬದ ಒಂದು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನ ವಿಭಾಗದ ವತಿಯಿಂದ ಅಲ್ಲಿಗೆ ಸೇರ್ಕೊಬೇಕು ಅಂತ ಒಂದು ಆಸೆ ಸರ್ ಎಲ್ಲರೂ ಅಂತ ಒಂದು ಕೆಲಸ ಮಾಡೋಣ ಅಂತ ಇವತ್ತು ಎಷ್ಟು ಜನಕ್ಕೆ ತಾವು ಹೇಳಿದ್ರಿ ಸರ್ ಒಂದು ಐವತ್ತರಿಂದ ನೂರು ಜನ ಅಂತ ಒಂದು ಕಾನ್ಸೆಪ್ಟ್ ಸಿಂಪಲ್ ಆಗಿ ಚಿಕ್ಕದಾಗಿ ಯಾಕಂದ್ರೆ ಕಾರ್ಯಕ್ರಮ ಮಾಡಿದ್ವಿ ದೊಡ್ಡ ಮಟ್ಟದಲ್ಲಿ ಆ ವಿಶೇಷವಾಗಿ ಹೇಳಿದೀವಿ ಅದು ಎಷ್ಟು ಜನ ಸೇರ್ತಾರೆ ಅದ್ರ ಮೇಲೆ ಯಾಕಂದ್ರೆ ಇವತ್ತು ಅಪ್ಪ ಇರೋದ್ರಿಂದನು ವಿಶೇಷವಾಗಿ ಇದಿರ್ತದೆ ಮ್ಯಾಕ್ಸಿಮಮ್ ನನ್ನ ಲೆಕ್ಕ ಇರೋದು ಒಂದು ಐವತ್ತು ಜನರು ಸೇರ್ತಾರೆ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ ಅವ್ರಿಗೆ ಒಂದು ಬ್ಲೌಸ್ ಪೀಸು ಬೆಳೆ ಅಷ್ಟ ಕುಂಕುಮ ಕೊಡ ಅಂತ ಕೆಲಸ ಅನ್ಕೊಂತಾರೆ ಸರ್ ಬೆಳಗ್ಗೆ ಈಗ ಒಂದು ಹತ್ತು ನಿಮಿಷದ ಮುಂಚೆ ನೀವು ಮಾತಾಡೋಕೆ ಮುಂಚೆ ಒಬ್ಬರು ಒಬ್ಬ ಹಿರಿಯ ಒಬ್ಬ ವಯಸ್ಸಾಗಿದೆ ಅವ್ರಿಗೆ ಅಜ್ಜಿ ಏನ್ಬೋದ ಅಮ್ಮ ಆತರ ಅವ್ರು ಬಂದು ತಮಗೊಂದು ಆಶೀರ್ವಾದ ಹೇಳ್ತಾ ಇದ್ರು ಬಹಳಷ್ಟು ನನಗೇನು ಒಂದು ಇದಿರಲಿಲ್ಲ ನಿಮ್ಮ ಕಡೆಯಿಂದ ನನಗೊಂದು ಇದಾಯಿತು ಅಂತ ಏನು ಹೇಳ್ತೀರಾ ಇಲ್ಲ ಇದಕ್ಕೆ ನೋಡಿ ಪ್ರತಿಯೊಬ್ಬ ಎಲ್ಲ ಕೆಲವೊಂದು ಎಲ್ಲ ಸಂಘಟನೆಗಳ ಬಡವರು ಪಪ್ಪ ಅವರು ದೇವಣ್ಣಗೆ ಒಂಥರ ಕಣ್ಣಲ್ಲಿ ನೀರು ಬರ ಅಂತ ಮಾತು ಅವ್ರು ಆಡಿದ್ದು ನಿನ್ನೆ ನಾವು ಈ ಸೀರೆ ಮತ್ತೆ ಪ್ಯಾಂಟ್ ಶರ್ಟ್ಗಳು ವಿತರಣಾ ಕಾರ್ಯಕ್ರಮ ಒಂದು ಇನ್ನೂರು ಜನಕ್ಕೆ ಅನ್ಕೊಂಡಾಗ ಅವ್ರಿಗೂ ಒಂದು ತಲುಪಿದೆ ಪಾಪ ನಾನಿವತ್ತು ಇಲ್ಲಿ ಆಶ್ರಮ ಹತ್ರ ಬರ್ತಾ ಇದೇನೆ ಅವ್ರು ಓಡ್ ಬಂದು ಆ ಒಂಥರ ಕ ಮನ್ಸ್ ಮನ್ಸಾಳದಿಂದ ಅವರು ತುಂಬ ನೀವೆಲ್ಲ ಇನ್ನೂ ಚೆನ್ನಾಗಿರ್ಬೇಕು ಉನ್ನತ ಮಟ್ಟಕ್ಕೆ ಈ ದೇವಸ್ಥಾನಗಳು ಇವಾಗ ಬೆಳಿಬೇಕು ನಿಮ್ಮ ಕುಟುಂಬ ಚೆನ್ನಾಗಿ ಅಂತ ಒಂದು ಪೂರ್ಣ ಫಲ ಗೌರಿ ಗಣೇಶ ಹಬ್ಬದ ಒಂದು ಅವರು ಗೌರವನ ಮುಖಾಂತರ ಥರನೇ ಬಂದು ನಮ್ಗೆ ಆಶೀರ್ವಾದ ಮಾಡೋರು ಇದು ತುಂಬಾ ಎದೆ ನಾಟ ಅಂತ ಒಂದು ಕೆಲವು ಮಾತುಗಳು ಆದರೆ ನಾನು ಇಷ್ಟು ಶ್ರಮ ಬಿದ್ದಿದ್ ಆಮೇಲೆ ಇದೇ ಇಷ್ಟು ಶ್ರಮದ ಜೊತೆಗೆ ನಮ್ಮ ಅಹ್ ಚಾನೆಲ್ಗನು ಶ್ರಮ ಬಿದ್ದು ಇಷ್ಟೆಲ್ಲಾ ಟೆಲಿಕಾಸ್ಟ್ ಆಗಿರೋದ್ಕು ನಿಜವಲ್ಲ ಸರವೇಗ ಇದಕ್ಕೂ ಮತ್ತೆ ನಮ್ಮ ಧಾರ್ಮಿಕಗೂ ಒಂದು ಆಶೀರ್ವಾದನೇ ಅಂತ ಹೇಳ್ಬೋದು ಅಮ್ಮ ಇವತ್ತು ನೋಡಿ ಗೌರಿ ಹಬ್ಬದ ದಿನ ಗೌರವಂತರಾನೇ ಬಂದು ಒಂದು ಪೂರ್ಣ ಫಲ ಆಶೀರ್ವಾದ ಮಾಡೋಗಿದೆ ಆ ಇದೇ ತರ ಇನ್ನೂ ಹೆಚ್ಚೆತ್ತ ಶಕ್ತಿ ನಮಗೆ ಭಗವಂತ ಕೊಡ್ಲಿ ಅಹ್ ಇವರ ಆಶೀರ್ವಾದಗಳು ನಮಗೆ ಜಾಸ್ತಿ ಸಿಕ್ಕಲಿ ಇನ್ನೂ ಹೆಚ್ಚಿನ ರೀತಿ ಬಡವರುಗಳಿಗೆ ಸ್ಪಂದಿಸಂತ ಕಾರ್ಯಕ್ರಮ ಮತ್ತೆ ಅತಿ ಶೀಘ್ರದಲ್ಲೇ ನಮ್ಮ ಪ್ರಕಾಶ್ ಅವರು ಮೇಡಮ್ ಅವ್ರ ಮುಖಾಂತರ ಮಂಗಳ ಮುಖಿಯರನ್ನ ಗುರುತಿಸಿ ನಮ್ಮ ಧಾರ್ಮಿಕ ಯಾವತ್ತೂ ಮಾಡಿಲ್ಲ ಅವ್ರ ಮುಖಾಂತರ ಅವರ ಸಹಕಾರದೊಂದಿಗೆ ಅದನ್ನ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಇಬ್ಬರು ಪ್ಲಾನಿಂಗ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅದನ್ನ ಡೇಟ್ ಅನೌನ್ಸ್ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಮತ್ತೆ ಮುಂದಿನ ಯುವಕರಿಗೆ ಏನು ಹೇಳ್ತೀರಾ ಸರ್ ಮುಂದಿನ ಯುವಕರಿಗೆ ಈಗ ನೀವು ಎಲ್ಲ ಕಾರ್ಯಕ್ರಮಗಳು ಬರ್ತಡೇ ಇರ್ಬೋದು ಪಾರ್ಟಿಗಳು ಈ ಥರ ಎಲ್ಲ ಇದ್ದೀರಾ ದಯಮಾಡೇ ಆದ್ರೆ ಅದರಲ್ಲಿ ನೂರು ರೂಪಾಯಿನ ನೂರು ನೂರು ರೂಪಾಯಿ ಇರೋದನ್ನ ನೀವು ಒಂದು ಧಾರ್ಮಿಕವಾಗಿ ಬಡವ್ರ ಬಗ್ಗೆ ಒಂದು ಐವತ್ತು ರೂಪಾಯಿ ಬಟ್ಟೆ ಏನಾದ್ರು ಕೊಡಿ ದುಡ್ಡು ಕೊಡೋದು ಬೇಡ ಅಟ್ಲೀಸ್ಟ್ ಈಗ ನೋಡಿ ಕೇಕ್ ಕಟ್ ಮಾಡಿಸಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಇವ್ರ ಮಕ್ ಬಡದು ಅವ್ರ ಮಕ್ ವೇಸ್ಟ್ ಮಾಡೋದ್ಕಿಂತ ಅಟ್ಲೀಸ್ಟ್ ಲೀಸ್ಟ್ ಒಂದ್ ಜೊತೆ ಬಟ್ಟೆ ಕೊಟ್ಟು ಒಂದು ಸೀರೆ ಕೊಟ್ರೆ ಇವತ್ತು ನೋಡಿ ನಮ್ಗೆ ಆಶೀರ್ವಾದ ಸಿಕ್ತಲ್ಲ ಅದು ನಿಮ್ಗೆ ಸಿಗುತ್ತೆ ಇದು ಕಲಿಯುಗ ಕಲಿಯುಗ ಅಂತ್ಯದಲ್ಲಿ ವಿಶೇಷವಾಗಿ ನಮ್ಗೆ ದೇವರ ಅನುಗ್ರಹ ಜಾಸ್ತಿ ಬೇಕು ಹಾಗಾಗಿ ಈ ತರ ಒಂದು ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಿ ಇಲ್ಲ ನಮ್ಮ ಜೊತೆ ಕೈ ತೋರಿಸಿ ಬನ್ನಿ ಒಂದು ಪೂರ್ಣ ಸಹಕಾರ ಕೊಡಿ ಅಂತ ಎಲ್ಲರೂ ಒಂದ್ ಮನವಿ ಕರ್ನಾಟಕ ದೇವಸ್ಥಾನ ಯಾರು ಆಡಂಬರ ಮಾಡಬೇಡಿ ಕೇಕ್ ತರಬೇಡಿ ಅಂತ ಏನ್ ಹೇಳ್ತೀರಾ ಸರ್ ಇಲ್ಲ ಇದು ಒಂದು ವಿಶೇಷ ಮಾತೇನಪ್ಪ ಅಂದ್ರೆ ಈಗ ಪಟ್ಟಣಗಳು ಆಚರಿಸಿವೆ ಈಗ ಇನ್ನೇನು ಅದಕ್ಕೆ ನಾವು ನಮ್ಮ ಕಾರ್ಯಕ್ರಮಕ್ಕೆ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ದಯಮಾಡಿ ಯಾರು ಕೇಕ್ಗಳು ಆಮೇಲೆ ಈ ಆರಗಳೆಲ್ಲ ತಪ್ಪ ಬರಬೇಡಿ ಅಂತಾನೆ ನಾವು ಪ್ರಸ್ತಾಪ ಪಡಿಸಿದ್ವಿ ಆದ್ರೆ ಇದು ಏನ್ಗೆ ಅಂದ್ರೆ ಅದ್ರ ಬದಲು ಓದ ಮಕ್ಕಳುಗಳಿಗೆ ಒಂದು ಬುಕ್ ಸಿಗೋದು ಮತ್ತೆ ಬಟ್ಟೆ ಬರ ಏನಾರು ಆ ನೀವು ಖರ್ಚು ಮಾಡೋ ದುಡ್ಡಲ್ಲೇ ಈ ಐಟಮ್ ತಂದ್ಕೊಟ್ಟಾಗ ಅವ್ರಿಗೆ ಕೆಲವ್ರಿಗೂ ಅದು ಸಿಗುತ್ತೆ ಅದು ಅದು ಖುಷಿ ಬೀಳ್ತಾರೆ ಹಾಗಾಗಿ ಈಗ ಕೇಕ್ ಕಟ್ ಮಾಡಿಸಿ ಸುಮ್ಮನೆ ಕೆಲವರು ತಿಂತಾರೆ ತಿನ್ನಲ್ಲ ವೇಸ್ಟ್ ಮಾಡೋದು ಈ ಹಾರಗಳು ತಂದು ಸುಮ್ಮನೆ ವೇಸ್ಟ್ ಆಚೆ ಸಿ ಬದ್ಲು ಈ ಬುಕ್ಸ್ಗಳು ನೋಟ್ ಬುಕ್ಸ್ಗಳು ಕೊಟ್ಟರೆ ಮಕ್ಕಳುಗಳಿಗೆ ಬಡ ಮಕ್ಕಳುಗಳಿಗೆ ಬರ್ಕೊಳ್ಳೋಕ್ಕೆಲ್ಲ ಒಂದು ಅನುಕೂಲತೆ ಆಗುತ್ತೆ ಒಂದು ಬಡ ಮಕ್ಕಳುಗಳಿಗೆ ಒಂದು ಬಟ್ಟೆ ಹೊರೆ ಕೊಟ್ಟಾಗ ಅಟ್ಲೀಸ್ಟು ಅವರು ಹೃದಯಪೂರ್ವಕವಾಗಿ ನಮಗೆ ಆಶೀರ್ವಾದ ಮಾಡ್ತಾರೆ ಆಶೀರ್ವಾದ ಸದಾ ನಮಗೆ ನಿಮ್ಗೆ ಎಲ್ಲರಿಗೂ ಸಿಗಲಿ ಅಂತ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಮತ್ತೆ ಏನು ಮತ್ತೆ ವಿಶೇಷವಾಗಿ ಈ ಒಂದು ಆಡಂಬರ ಅಂದ್ರೆ ಕೇಕ್ ಕಟ್ ಮಾಡೋದ್ರಲ್ಲಿ ಏನು ಇಲ್ಲ ಅರ್ಥ ಅಂತೀರಾ ಹೌದು ಹಂಡ್ರೆಡ್ ಪರ್ಸೆಂಟ್ ಈಗ ಸುಮ್ಮನೆ ಕೇಕ್ ಕಟ್ ಮಾಡಿ ವೇಸ್ಟ್ ಆಗಿ ನಾವು ದುರ್ಬಳಕೆ ಆಚೆ ಎಷ್ಟು ಅದನ್ನ ಟೈಮು ವೇಸ್ಟ್ ಪ್ಲಸ್ ದುಡ್ಡು ವೇಸ್ಟ್ ಅದ್ರ ಬದಲು ಅಟ್ಲೀಸ್ಟ್ ಬಟ್ಟೆ ಬರೆಯನ್ನ ಕೊಟ್ರೆ ಅಟ್ಲೀಸ್ಟ್ ಒಂದಿನದಾರು ನೆನಪು ಹಾಕೊಂಡಾಗಾರ ಅವ್ರು ಅವ್ರು ಆಶೀರ್ವಾದ ಮಾಡ್ತಾರ ಅವ್ರಿಗೆ ಆ ಪೂರ್ಣ ಫಲ ನಿಮ್ಗೂ ಸಿಗ್ಲಿ ಒಂದು ಮಾಹಿತಿ ಬಿಟ್ರೆ ಈಗ ನಾವು ವೇಸ್ಟ್ ಆಗಿ ನೋಡಿ ಇದೆಲ್ಲ ಮಾಡಿ ಪಾರ್ಟಿ ಆಚರಿಸ್ಕೊಂಡು ಅದಕ್ಕೂ ದುಂದು ವೆಚ್ಚ ಮಾಡಿ ಆದ್ರೆ ಈಗ ನಾವು ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದಾಗ ಹತ್ತು ಸಾವಿರದಲ್ಲಿ ಅಟ್ಲೀಸ್ಟ್ ಒಂದು ಇಪ್ಪತ್ತು ಜನಕ್ಕಾದ್ರೂ ಒಂದು ಒಳ್ಳೆ ಬಟ್ಟೆ ಕೊಡಿಸಬಹುದು ಒಳ್ಳೆ ಬುಕ್ಸ್ ಕೊಡ್ಸ್ಬಹುದು ಎಜುಕೇಶನ್ ಒಂದು ಹೆಲ್ಪಿಂಗ್ ಇದಾಗ್ತದೆ ಅನ್ನೋದು ನನ್ನ ಆಸೆ ಇನ್ನೂ ಹೆಚ್ಚಾಗಿ ವಯಸ್ಸಾದ ಗುರುತಿಸಿ ಅವ್ರಿಗೂ ಒಂದು ಏನಾದ್ರು ಒಂದು ಸಪೋರ್ಟಿಂಗ್ ಮಾಡಿ ನೀವು ನಮ್ಮ ಜೊತೆಗೆ ಕೈ ಜೋಡಿಸ್ಬೇಕು ಅಂತ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಕೇಳ್ಕೊತಾ ಇದ್ದೀನಿ ಮತ್ತೊಮ್ಮೆ ಮಗದೊಮ್ಮೆ ಗೌರಿ ಗಣೇಶ ಹಬ್ಬದ ನಾಳಿನ ಸಮಸ್ತ ಜನತೆಗೆ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ ನಮಸ್ಕಾರ ಸರ್ ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್ ಶ್ರೀವಾರ್ಯ ರಾಜ್ಯಾಧ್ಯಕ್ಷ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ಧನ್ಯವಾದಗಳು ಸರ್ ನಮಸ್ಕಾರ